ಹಾಯ್, ನಮಸ್ತೆ, ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ನರಸಿಂಹ ಜಯಂತಿ ಇತ್ತು, ಹಾಗಾಗಿ ಮನೆಯಲ್ಲಿ ವಿಶೇಷವಾಗಿ ಪೂಜೆ ಮಾಡ್ಕೊಂಡಿದ್ದೆ. ಏನಿಲ್ಲ, ಸ್ಪೆಷಲ್ ಏನಿಲ್ಲ, ಸ್ವಲ್ಪ ಹಲಸಿನ ಹಣ್ಣಿನ ರಸಾಯನ, ಆಮೇಲೆ ಸ್ವಲ್ಪ ಕಡಲೆಬೇಳೆ ಕೋಸಂಬರಿ, ಚೂರು ಪಾನಕ ಅಷ್ಟೇ, ಇನ್ನೇನು ಮಾಡಿಲ್ಲ. ನೋಡಿ ನಾನು ಹೇಗೆ ಪೂಜೆ ಮಾಡಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ, ಪೂಜೆ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಇದು GR collection ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜಿಂದ ತರಿಸಿರೋದು. ಹೇಗಿದೆ, ನಿಮ್ಗೇನಾದರೂ ಬೇಕಿದ್ದರೆ ಲಿಂಕ್ ಹಾಕ್ತೀನಿ ಇನ್ಸ್ಟಾಗ್ರಾಮ್ದು, ಕೊಲಾಬ್ದು, ನೋಡಿಬಿಟ್ಟು ತೊಗೊಳ್ಳಿ ಇಷ್ಟ ಆದರೆ. ನೋಡಿ, ಹೀಗೆ ಪುಟ್ಟದೊಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಇದು ತುಳಸಿ ಕಟ್ಟೆ ಮುಂದೆ. ಸಂಜೆದಿದು, ಸಂಜೆ ಪೂಜೆ ಮಾಡ್ಕೊಂಡಿದ್ದೀನಿ ನಾನು. ಅಂತಂದರೆ ನವನರಸಿಂಹ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ನಲ್ಲ, ಅದು ನವನರಸಿಂಹ ದೊಡ್ಡ ಫೋಟೋ ಇದು. ಮಧ್ಯದಲ್ಲಿರೋದು ಅಹೋಬಲ ನರಸಿಂಹ, ಮಿಕ್ಕಿದೆಲ್ಲ ನವನರಸಿಂಹ. ತುಳಸಿ ಅಂತೂ 80 ರೂಪಾಯಿ ಮಾರ ಆಗಿದೆ ಇವತ್ತು. ನೋಡಿ, ನಾನು ಹೇಳಿದ್ನಲ್ಲ, ಸ್ವಲ್ಪ ಕಡಲೆಬೇಳೆ ಕೋಸಂಬರಿ, ಚೂರು ಹಲಸಿನ ಹಣ್ಣಿನ ರಸಾಯನ, ಒಂದೆರಡು ಮಾವಿನ ಹಣ್ಣು ಇಟ್ಟಿದ್ದೀನಿ ನೈವೇದ್ಯಕ್ಕೆ ಅಂತ. ಇದು ಪಾನಕ. ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಬಟ್ ಶೆಕೆ ಶೆಕೆ ಸಕ್ಕ ಶೆಕೆ ಆಗ್ತೈತೆ. ಫ್ಯಾನ್ ಆನ್ ಮಾಡ್ಕೋತೀನಿ ಮೊದಲು. ಹೇಗೆ
ಸಂಡೇ ಆಗಿದ್ರು ನನಗೆ ಫ್ರೀ ಇರಲಿಲ್ಲ. ಡ್ಯೂಟಿಗೆ ಹೋಗ್ಬಿಟ್ಟು ಬಂದು 2 ಗಂಟೆ ಮೇಲೆ, ಅಂದರೆ ಸಂಜೆನೇ ಪೂಜೆ ಮಾಡಬೇಕಲ್ವ, ಇದು ಬೆಳಗ್ಗೆನೂ ಅಲ್ಲ ಸಂಜೆನೂ ಅಲ್ಲ. ಆವಾಗ ನರಸಿಂಹ ಅವತಾರ ಇದಾಗಿದ್ದು ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ಪೂಜೆ ಮಾಡ್ಕೊಂಡಿದ್ದೆ, ಹೊಸ್ಲು ಪೂಜೆ ಎಲ್ಲ. ಇದು ಬಟ್ಟೆ ಮಡ್ಸಿರಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಇದೆಯಲ್ಲ ಅದು ಕಾಟನ್ನು, ನನ್ನ ಡಾಲಿ ವಾಶ್ ಮಾಡಬೇಕಾಗಿತ್ತು, ಅದಕ್ಕೆ ಚೀಲದಲ್ಲಿ ಕಾಟನ್ ತುಂಬಿಸಿಟ್ಟಿದ್ದೆ. ನೆಕ್ಸ್ಟ್ ಡೇ ತುಂಬಿಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇದು ಅಕ್ಷಯ ತೃತೀಯದು ವ್ಲಾಗು ಅಷ್ಟೇ. ಅವತ್ತು ಸಂಡೇ ಇನ್ನೇನು ಮಾಡೋಕ್ಕಾಗಲಿಲ್ಲ ನನಗೆ. ಸ್ಯಾರಿ ಚೇಂಜ್ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಬಿಟ್ವಿ. ಇದು ಅಕ್ಷಯ ತೃತೀಯ ದಿನದ್ದು ವೀಡಿಯೋ ಹಾಗೇ ಇತ್ತು, ಹಾಕಿರಲಿಲ್ಲ. ಇದ್ರ ಜೊತೆನೇ ಆ್ಯಡ್ ಮಾಡ್ತಿದ್ದೀನಿ. ಅವತ್ತು ಸಬ್ಬಕ್ಕಿ ಪಾಯಸ ಮಾಡ್ಕೊಂಡಿದ್ದೆ, ನನ್ನ ಚಿಕ್ಕ ಮಗನಿಗೆ ಇಷ್ಟ ಸಬ್ಬಕ್ಕಿ ಪಾಯಸ ಅಂತ ಅಂದ್ಬಿಟ್ಟು. ಇದು ವಾಂಗಿಬಾತು ತಿಂಡಿಗೆ ಮಾಡಿಬಿಟ್ಟಿದ್ದೆ ನಾನು ಅಕ್ಷಯ ತೃತೀಯ ದಿನ. ವಾಂಗಿಬಾತು ಜೊತೆಗೆ ಸ್ವಲ್ಪ ಆಲೂಗಡ್ಡೆ ಬಜ್ಜಿ ಮಾಡಿದ್ದೆ, ಅವನಿಗಿಷ್ಟ ಅಂತ. ಆಮೇಲೆ ಮಧ್ಯಾಹ್ನ ನಾನು ಬರೋದು ಲೇಟ್ ಆಗುತ್ತೆ, 4, 4:30 ಆಗಿಬಿಡುತ್ತೆ, ಸಂಜೆ ಟೈಮ್ ಆಗಿಬಿಡುತ್ತೆ. ಅವ್ರಿಗೆ ಊಟಕ್ಕೆ ಅಂತ ಅಂದ್ಬಿಟ್ಟು ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ. ಆಮೇಲೆ ಇನ್ನೇನು ಆಲೂಗಡ್ಡೆ ಬಜ್ಜಿ ಮಧ್ಯಾಹ್ನಕ್ಕೂ ಯೂಸ್ ಆಗುತ್ತೆ ಅವ್ರಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡಿಟ್ಟಿದ್ದೆ. ಇದು ಅನ್ನ, ಸ್ವಲ್ಪ ಕಡಲೆಬೇಳೆ ನೆನೆಸಿಟ್ಟಿದ್ದೀನಿ, ನೋಡೋಣ ಬಂದೇನಾದರೂ ಸಾಧ್ಯ ಆದರೆ ವಡೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೆನೆಸಿಟ್ಟಿದ್ದೆ. ಸಾಧ್ಯ ಆದರೆ ಮಾಡೋಣ ಅಂತ ಅಂದ್ಬಿಟ್ಟು ಸಂಜೆ ಮಾಡಿದ್ದೆ. ಅದನ್ನೇನು ನಾನು ವೀಡಿಯೋ ಮಾಡಿರಲಿಲ್ಲ. ಮಸಾಲ ವಡೆ ಮಾಡ್ಕೊಂಡಿದ್ವಿ, ಮಳೆ ಬರ್ತಿತ್ತು. ಸೊ ಒಂದೆರಡು ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಚಳಿಗೆ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಇದು ಅಕ್ಷಯ ತೃತೀಯ ಸಂಜೆ ವ್ಲಾಗು.
ಈ ಕಡೆ ತೆಗಿಯೋ. ಈ ಕಡೆ ಎಳೆಯಮ್ಮ ಇದು ಹಿಂಗೆ.
ಸುಮ್ಮನೆ ಬಿಟ್ಟಿದ್ರೆ ಒಂದ್ ರನ್ ಬಂದಿರೋದು ರಘುವಂಶಿಗೆ. ಅದರಲ್ಲಿ 41 ವರ್ಷದ ಯುವಕನಿಂದ ಎಂತ ಒಂದು ಎಫರ್ಟ್.
ಸಿ ಪ್ರಾಬಬ್ಲಿ ನೀವು ಇಂಜುರಿಯಿಂದ ವಾಪಸ್ ಬರ್ತಾ ಇರೋದಕ್ಕೆ ನೀವು ಅಲ್ಲಿ ಶಾರ್ಟ್ ಫೈನಲ್ ನೋಡ್ಬೋದು. ಇಲ್ಲಾಂದ್ರೆ ಅವರು ಫೀಲ್ಡಿಂಗ್ ಮಾಡ್ತಾನೆ ಇರೋದು.
ವಿಡಿಯೋ ಮಾಡ್ತೀಯ ನಾನು ಅಮ್ಮಂಗೆ ಹೆಲ್ಪ್ ಮಾಡೋದು ಹಿಂಗ?
ಮಿಸ್ ಮಾಡಿದ್ದು, ಬೌಂಡ್ರಿ ಆಪರ್ಚುನಿಟಿ ಇತ್ತು ಆ ಡೆಲಿವರಿಯಲ್ಲಿ.
ಹಿಂಗೆ ತೆಗಿ.
ಇವರಿಬ್ರು ಬೋಲ್ಡ್ ನ ಡಿಫೈನ್ ಮಾಡುವಂತ ಪ್ಲೇಯರ್ಗಳು. ಅತಿ ಹೆಚ್ಚು ವಿಕೆಟ್ಸ್ ಸ್ಪಿನ್ ವಿಭಾಗಕ್ಕೆ ನೋಡಿದ್ರೆ ಸಖತ್ತಾಗಿ ಮಾಡಿದ್ದಾರೆ ಸ್ಪಿನ್ನರ್ಸ್. 25 ವಿಕೆಟ್ ನೋಡಿ, 13 ಓವರಲ್ಲಿ 137 4.
ಕೆಟ್ಟ ಕಾಣುತ್ತೆ.
ನಾನೇಕೆ ನಿಮ್ಮ ಟೀಮ್?
ಆಶೀರ್ವಾದ ಮಾಡ್ತೀನಿ, ನಮಸ್ಕಾರ ಮಾಡ್ತೀನಿ.
Seniors first. ಆಮೇಲೆ ನಿಮ್ಮ ಟೀಮಲ್ಲಿ.
ಹಿಂದೆ.
ಅಕ್ಷಯ ತೃತೀಯ ಅಂದ್ಬಿಟ್ಟು ನಾನೇನು ದೊಡ್ಡ ಮಟ್ಟದಲ್ಲಿ ಏನೂ ತೊಗೊಳಕ್ಕಾಗಲಿಲ್ಲ. ಕಾಲುಂಗುರ ತೊಗೊಂಡಿದ್ದು, ಅದು ತುಂಬ ದಿನ ಆಗಿತ್ತು, ಹಾಕ್ಕೊಂಡಿರಲಿಲ್ಲ. ಹೇಗೋ ಅಕ್ಷಯ ತೃತೀಯ ಹಾಕ್ಕೊಳ್ಳೋಣ ಅಂತ. ಹಳೇದು ತೆಗಿಯೋಕೆ ಹೋದರೆ ನಂಗೆ ತೆಗಿಯೋಕೆ ಬಿಡಲಿಲ್ಲ. ನಾನೇ ತೆಗಿತೀನಿ ತೆಕ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಬಂದು ಕೂತ್ಕೊಂಡು ಡ್ರಾಮಾ ಮಾಡ್ಕೊಂಡು ಸಖತ್ ನೋವು ಮಾಡಿಬಿಟ್ಟ. ಸೊ ದೊಡ್ಡ ತರಲೆ ಅವನು. ಹೇಗೆ ಬೇಕು ಅಂತಲೇ ಪ್ರೆಸ್ ಮಾಡ್ತೀಯಾನೆ, ಎಳಿಬೇಕು ಅದು ಬಿಟ್ಬಿಟ್ಟು ಪ್ರೆಸ್ ಮಾಡ್ತಿದ್ದಾನೆ ಇನ್ನೂ ಟೈಟ್ ಆಗಲಿ ಅಂತ ಅಂದ್ಬಿಟ್ಟು ನೋವು ಮಾಡ್ತಿದ್ದ. ಕಿರ್ಚ್ಕೊಂಡ್ಮೇಲೆ ಸುಮ್ಮನೆ ಆದ. ಆಮೇಲೆ ಒಂದು ಗೆಜ್ಜೆ ತೊಗೊಂಡಿದ್ದೆ, ಇದು ಅಷ್ಟೇ. ಇದು ತುಂಬ ದಿನ ಆಯಿತು. ಅಕ್ಷಯ ತೃತೀಯಾಗೆ ಅಂತ ಏನು ತೊಗೊಂಡಿದ್ದಲ್ಲ. ಕಾಲುಂಗುರ ಮಾತ್ರ ಅಕ್ಷಯ ತೃತೀಯಾಗೆ ತೊಗೊಂಡಿದ್ದು. ಗೆಜ್ಜೆನೂ ಅಷ್ಟೇ. ಇದು ಮತ್ತು ಕಾಲುಂಗುರ ಎರಡೂ ಮ್ಯಾಚ್ ಆಗ್ತಿತ್ತು. ರೆಡ್ ಸ್ಟೋನು ಜೊತೆಗೆ ವೈಟ್ ಸ್ಟೋನ್ ಮಿಕ್ಸಿಂಗ್ ಇರೋದಿದು. ಇದೊಂಥರ ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡಿದ್ದೆ. ಬಟ್ ಡೈಲಿ ಯೂಸಿಗೆ ಚೆನ್ನಾಗಿರಲ್ಲ, ಸ್ಟೋನ್ದೆಲ್ಲ ಶೈನಿಂಗ್ ಹೋಗ್ಬಿಟ್ರೆ ಚೆನ್ನಾಗಿರಲ್ಲ ಅನ್ಕೋತೀನಿ. ಆದರೂ ಅಕೇಶನ್ಲಿ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಮತ್ತು ನನ್ನ ಕಾಲುಂಗುರ ಗೆಜ್ಜೆ ಎರಡೂ ಮ್ಯಾಚಿಂಗ್ ಆಗ್ತಿತ್ತು. ಅದ್ರ ಜೊತೆಗೆ ಮೈಸೂರು ಪರ್ಲ್ ರಿಂಗು ಸುಮ್ಮನೆ ಇಟ್ಟಿದ್ದೀನಿ. ಅದಾಗಲೇ ತೊಗೊಂಡು ತುಂಬ ದಿನ ಆಯಿತು. ಸುಮ್ಮನೆ ವೀಡಿಯೋ ಮಾಡುವಾಗ ಕೈಯಲ್ಲಿತ್ತು ಅಂತ ಅಂದ್ಬಿಟ್ಟು ಇದು ಮಾಡಿದೆ ಅಷ್ಟೇ. ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ. ಇದು 2.3 ಗ್ರಾಮ್ಸ್ ಪರ್ಲ್ ಬಿಟ್ಟು ಡಿಫ್ರೆಂಟಾಗಿದೆ ಅಂತ ಅಂದ್ಬಿಟ್ಟು ತೊಗೊಂಡೆ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.